ತುರುವೇಕೆರೆಯಲ್ಲಿ ತಲೆ ಎತ್ತಿರೋ ಗಾಂಜಾ ಘಾಟು. ತಾಲೂಕಿನಲ್ಲಿ drugs ದಂಧೆ ವಿರುದ್ಧ ಸಮರ. ತುರುವೇಕೆರೆ ಪಟ್ಟಣದಲ್ಲಿ ಮಗನೋರ್ವ drugs ಗೆ ಅಡಿಕ್ಟ್ ಆಗಿದ್ದು ಅವನನ್ನ ಜೈಲಿಗೆ ಹಾಕಲು ಪರ್ಮಿಷನ್ ಕೊಡಿ, ಇಲ್ಲ ಸಾಯಿಸಲು ಅವಕಾಶ ಕೊಡಿ ಎಂದು ತಾಯಿಯೊಬ್ಬಳು ಗೋಳಾಡಿದ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ಬಳಿಕ ತಾಲೂಕು ಆಡಳಿತ ಎಚ್ಚೆತ್ತುಕೊಂಡಿದೆ. ತಾಲೂಕಿನಲ್ಲಿ ನಡೀತಾ ಇರುವ drugs ದಂಧೆ ವಿರುದ್ಧ ಸಮರ ಸಾರಿದ್ದಾರೆ. drugs ದಂಧೆ ಕಡಿವಾಣ ಸಂಬಂಧ ತುರುವೇಕೆರೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಸೀಲ್ದಾರ್ ಅಹಮದ್ ಸಭೆ ನಡೆಸಿದ್ರು. drugs ದಂಧೆಗೆ ಕಡಿವಾಣ ಹಾಕುವ ಸಲುವಾಗಿ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸಿದ್ರು. ಸಭೆಯಲ್ಲಿ ಆರೋಗ್ಯ, ಅಬಕಾರಿ, ಪೊಲೀಸ್, ಪಟ್ಟಣ ಪಂಚಾಯಿತಿ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಇಲಾಖೆ ಹಾಗೂ ಕಂದಾಯ ಇಲಾಖೆ, ಔಷಧಿ ನಿಯಂತ್ರಣ ಇಲಾಖೆ ಸೇರಿ ಅನೇಕ ಅಧಿಕಾರಿಗಳು ಭಾಗಿಯಾಗಿದ್ರು.
ಯಾರು ಅಕ್ರಮವಾಗಿ ಗಾಂಜಾ ಅಥವಾ drugs ಮಾಫಿಯಾ ಮಾತ್ರೆಗಳ ಮೂಲಕ ಅಥವಾ ಇನ್ನಿತರ ಯಾವ್ದಾದ್ರು ಮಾದಕ ವಸ್ತುಗಳ ಮೂಲಕ ಹೆರಾಯಿನ್, ಕೋಕೇನು, ಗಾಂಜಾ, ಅದ್ರ ಜೊತೆ ಇಂಜೆಕ್ಷನ್ ಟ್ಯೂಬ್ಗಳ ಮೂಲಕ ಯಾವ್ದಾದ್ರು ಅಂಗಡಿಗಳಲ್ಲಿ ಇದ್ರ ಬಗ್ಗೆ ಏನಾದ್ರು ಮಾರಾಟ ಮಾಡಿದ್ರೆ ಅದು ಅಂಥವ್ರ ಮೇಲೆ ಕೂಡ ತಾವುಗಳು ಮಾಹಿತಿ, ಸಾರ್ವಜನಿಕರು, ಪತ್ರಕರ್ತರು, ಪ್ರತಿಯೊಬ್ಬರು ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಇಮಿಡಿಯೇಟ್ ಆಗಿ ಅಂಥವ್ರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೇವೆ. ಇದ್ರ ಬಗ್ಗೆ ಮಾಡ್ತಾ ಇದ್ದಾರೆ ಅಂತ ನಮಗೆ ಒಂದು ಸಣ್ಣದೊಂದು ಮಾಹಿತಿ ಯಾರು ಇನ್ಫಾರ್ಮೇಶನ್ ಕೊಟ್ಟರೆ ಅವರಿಗೂ ಕೂಡ ಸೂಕ್ತ ಬಹುಮಾನವನ್ನು ತಾಲೂಕು ಆಡಳಿತದಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಅನುಮತಿ ಮೇಲೆ ನಾವು ಕೊಡ್ತೀವಿ. ಅಂಥವ್ರ ವಿರುದ್ಧ ಕಠಿಣ ರೀತಿಯ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. ಅದರಲ್ಲೂ ಸಾರ್ವಜನಿಕರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಲ್ಲಿ ನಾವು ಏನು ಮನವಿಯನ್ನು ಮಾಡ್ಕೊಳ್ತೇವೆ, ಈ ತಂಬಾಕು ಸೇವನೆ ಅಪರಾಧವಾಗಿದೆ, ಕಾನೂನಿನ ವಿರುದ್ಧವಾಗಿದೆ, ತಾವು ಯಾರೂ ಅದನ್ನು ಬಳಸಬಾರ್ದು. ಅದೇ ರೀತಿ ಯಾವ್ದಾದ್ರು ಅಕ್ರಮವಾಗಿ ಗಾಂಜಾ ಇಂಥದ್ದು ಯಾವುದನ್ನು ಅದನ್ನು ಕೂಡ ನೀವು ಬಳಕೆ ಮಾಡಬಾರ್ದು. ತಮ್ಮ ಹೆಲ್ತನ್ನು ನೋಡಬೇಕು. ಅದರ ಜೊತೆಗೆ ತಂದೆ ತಾಯಿಗಳು, ನಿಮ್ಮ ಪೋಷಕರು ನಿಮ್ಮನ್ನ ಶಾಲೆ ಕಳಿಸ್ತಾ ಇದ್ದಾರೆ. ಶಾಲೆ ಕಳಿಸುವ ಉದ್ದೇಶವನ್ನು ಉನ್ನತವಾದ ಒಂದು ಭವಿಷ್ಯ ಸಿಗ್ಲಿ ಅಂತ, ಒಂದು ಉನ್ನತವಾದ ಅಧಿಕಾರಿಗಳಾಗ್ಲಿ ಅಥವಾ ಇನ್ನಿತರ ಯಾವ್ದಾದ್ರು ಚಟುವಟಿಕೆಗಳು ತೊಡ್ಕೊಂಡು ಒಂದು ಉತ್ತಮವಾದ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳಿ ಅವ್ರ ತಂದೆ ತಾಯಿ ತುಂಬಾ ಪ್ರೀತಿಯಿಂದ, ನಾವು ಕೂಡ, ನಮಗೂ ಕೂಡ ಮಕ್ಕಳಿದೆ, ನಾವು ನಮ್ಮ ಮಕ್ಕಳು ಒಂದು ಒಳ್ಳೆಯ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಬೇಕು ಅಂತ ನಾವೆಲ್ಲರೂ ಬಯಸ್ತೀವಿ. ಯಾವುದೇ ತಂದೆ ತಾಯಿಗಳು ಸ್ವಂತ ಮಕ್ಕಳು ಈ ರೀತಿ ಅಡ್ಡದಾರಿ ಇಟ್ಕೊಂಡು ದುಶ್ಚಟಗಳಿಗೆ ಬಲಿಯಾಗಬಾರ್ದು ಅಂತ ಈಗಾಗಲೇ ಎಲ್ಲರೂ ನಮ್ಮ ತಂದೆ ತಾಯಿನೂ ನಾವು ಅಷ್ಟೇ, ನಮ್ಮ ಮಕ್ಕಳನ್ನು ಕೂಡ ಅದೇ ರೀತಿ ಪ್ರತಿಯೊಬ್ಬರು.
ಈ ವೇಳೆ ಮಾತನಾಡಿದ ತಹಸೀಲ್ದಾರ್ ಅಹಮದ್, drugs ದಂಧೆಯನ್ನ ಮಟ್ಟ ಹಾಕಲು ಸರ್ವರು ಕೂಡ ಸಹಕಾರ ನೀಡಬೇಕೆಂದು ಹೇಳಿದ್ರು. drugs, ಗಾಂಜಾ, ಅಫೀಮು, ನಕಲಿ ಮದ್ಯ ಸೇರಿದಂತೆ ಇನ್ನಿತರೆ ಯಾವುದೇ drugs ನಂತಹ ಘೋರ ವಸ್ತುಗಳು ಮಾರಾಟ ಮತ್ತು ಮಾರಾಟದ ದಂಧೆಗೆ ಶಾಮೀಲಾಗಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಾಳೆಯಿಂದ ನಮ್ಮ ಎಲ್ಲ ಟೀಚರ್ಸು, ನಮ್ಮ ಕಾಲೇಜ್ ಲೆಕ್ಚರ್ಸು ಮತ್ತು ಅದರ ಜೊತೆಗೆ ನಮ್ಮ ಟಿ ಎಚ್ ಡಾಕ್ಟರ್ಸ್ ಪ್ರತಿಯೊಂದು ಕಾಲೇಜುಗಳಿಗೆ ವಿಸಿಟ್ ಮಾಡಿ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದೇ ರೀತಿ ಎಲ್ಲೆಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ, ಮೆಡಿಕಲ್ ಶಾಪ್ ಇರಲಿ, ಇನ್ನಿತರ ಎಷ್ಟೇ ಪ್ರಭಾವಿಗಳಾಗಿದೆ ಅವ್ರನ್ನು ಅವ್ರ ವಿರುದ್ಧನೂ ಕೂಡ ಏನಾದ್ರು ಈ ಇದರಲ್ಲಿ ಪಾಲ್ಗೊಂಡಿದ್ರೆ ಕಠಿಣವಾದ ನಾನೇ ಕೂಡ ನಾನೇ ಖುದ್ದು ನಿಂತು ಎಫ್ I R ಹಾಕಿಸ್ತೀನಿ. ಮತ್ತೆ ಯಾರೇ ಎಷ್ಟೇ ಪ್ರಭಾವಿಗಳಾಗಿ ಈ ರೀತಿ ಚಟುವಟಿಕೆಗಳಿದ್ರೆ ಅವ್ರ ಮೇಲೆ ಕಠಿಣ ರೀತಿಯ ಕ್ರಮ ಕೈಗೊಳ್ಳುವುದು ಮತ್ತೆ ಅವರಿಗೆ ಗಡಿಪಾರುವಂತ ಮಾಡುವಂಥದ್ದು ನಾನು ರೆಕಮೆಂಡ್ ಮಾಡ್ಕೊಡ್ತೀನಿ ಡಿ ಸಿ ಅವರಿಗೆ. ಇದು ಇವತ್ತಿಗೆ ಬರೀ ಮಾತಿನ ಮೂಲಕ, ಪತ್ರಿಕಾಗೋಷ್ಠಿ ಮೂಲಕ ನಿಲ್ಬಾರ್ದು.
ಇನ್ನು drugs ಮಾರಾಟವನ್ನ ತಡೆಗಟ್ಟಲು ತಾಲೂಕಿನ ಎಲ್ಲ ಕಾಲೇಜು, ಪ್ರೌಢಶಾಲೆ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ಹಾಗೂ ಡ್ರಗ್ಸ್ನಂತಹ ವಿಷಯಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಆಯೋಜಿಸಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡುವ ಕುರಿತು ತಹಸೀಲ್ದಾರ್ ಮಾಹಿತಿಯನ್ನ ನೀಡಿದರು. ಅಲ್ಲದೆ drugs ದಂಧೆಗಾಗಿ ತಾಲೂಕಿನಲ್ಲಿ ಸಹಾಯವಾಣಿಯನ್ನ ಆರಂಭಿಸಿದ್ದು, ದಂಧೆ ಬಗ್ಗೆ ಕರೆ ಮಾಡಿ ಮಾಹಿತಿಯನ್ನ ನೀಡಬಹುದು. ಜೊತೆಗೆ ಮಾಹಿತಿ ನೀಡುವವರ ಹೆಸರನ್ನ ಗೌಪ್ಯವಾಗಿಡಲಾಗುವುದು. ಸಾರ್ವಜನಿಕರು ದಂಧೆ ಕಡಿವಾಣಕ್ಕೆ ಕೈಜೋಡಿಸಿ ಎಂದು ಮನವಿಯನ್ನ ಮಾಡಿದ್ದಾರೆ. ಒಟ್ನಲ್ಲಿ drugs ದಂಧೆ ಕಡಿವಾಣಕ್ಕೆ ತಾಲೂಕು ಆಡಳಿತ ಮಹತ್ವದ ಹೆಜ್ಜೆಯನ್ನಿಟ್ಟಿದ್ದು, ಇನ್ನಾದರೂ ತಾಲೂಕಿನಲ್ಲಿ ಗಾಂಜಾ ಘಾಟು ಕಡಿವಾಣಕ್ಕೆ ಬರುತ್ತಾ ಇಲ್ವಾ ಎಂದು ಕಾದ್ ನೋಡಬೇಕಾಗಿದೆ.